ನನಗೆ ಓದಿರೋರು ಬೇಕಿತ್ತು. ಇವರಿಬ್ಬರು ಹಳ್ಳಿ ಗುಗ್ಗುಗಳು, ಓದಿರೋದು ಬರೀ ಎಸ್ ಎಸ್ ಎಲ್ ಸಿ. ಇವರು ಯಾರಾದ್ರೂ ಮದುವೆ ಮಾಡಿಕೊಂಡ್ರೆ ನನ್ನ ಇಮೇಜೆಲ್ಲ ಹಾಳಾಗ್ಬಿಡುತ್ತೆ. ಇಲ್ಲಿಗೇನೋ ಬಂದಿದ್ದೀನಿ ಅಂತ ಗೊತ್ತಾದರೆ ಮಾಮ ಮಾವ ಅಂತ ಅಂಟ್ಕೊಂಡ್ಬಿಡ್ತಾರೆ ನನ್ನ. ಅವರು ಮಾವ ಮಾವ ಅನ್ನೋದಕ್ಕಿಂತ ಅವರು ಕಿತ್ತೋಗಿರೋ ವಾಯ್ಸ್ ಕೇಳಿದರೆ ಮೈಯೆಲ್ಲ ಜುಮ್ಮು ಅನ್ನುತ್ತೆ.
ವಿಕಿ ನನ್ನ ಅಣ್ಣನ ಮಗಳು ಸೌಮ್ಯನೇ ಮದುವೆ ಮಾಡ್ಕೊಳ್ಳೋ, ನೋಡೋಕ್ಕೆ ಇದ್ದಂಥದ್ದು ಗೊಂಬೆ ಥರ ಇದ್ದಾಳೆ.
ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು, ಟೇಟ್ ಗೋರಮ್ಮನ ಥರ ಮೂರೊತ್ತು ಹರಳೆಣ್ಣೆ ಮೆತ್ಕೊಂಡಿರ್ತಾಳೆ ತಲೆಗೆ. ಜಡೆ ಬಾಚ್ಕೊಂಡು, ಹೂ ಮುಡ್ಕೊಂಡು, ಗೊಣ್ಣೆಗೆ ಮೂಗು ಸುರಿಸ್ಕೊಂಡು, ಹುಬ್ಬಲ್ಲಿ ಬಿಟ್ಕೊಂಡು ಕಿಸ್ಕೊಂತ ನಿಂತ್ಕೊಂಡಿರ್ತಾಳೆ. ಅಮ್ಮ, ನಾನು ಮದುವೆ ಆಗಲ್ಲ, ಅವಳಿಗೆ ತಕ್ಕ ವರ ನಾನಲ್ಲ.
ರಮ್ಯನಾದರೂ ಮದುವೆ ಮಾಡ್ಕೊಳ್ಳೋ.
ಅವಳು S S L C fail ಆಗಿದ್ದರು ಎಮ್ ಬಿ ಬಿ ಎಸ್ ಓದಿರೋ ಥರ ದಿನಕ್ಕೊಂದು ಡ್ರೆಸ್ ಹಾಕಿಕೊಂಡು, ಮೂರೊತ್ತು ಒಂದು ಬಣ್ಣ ಮೇಕಪ್ ಮಾಡಿಕೊಂಡು, ಕರ್ಲಿ ಹೇರ್ನ ಸ್ಟ್ರೈಟಿಂಗ್ ಮಾಡಿಕೊಂಡು, ಮೂರೊತ್ತು ಪಾರ್ಲರ್, ಫ್ರೆಂಡ್ ಜೊತೆ ಪಾರ್ಲರು, ಹೋಟ್ಲು, ಮೂವಿ ಅಂತ ಮೂವಿ ಅಂತ ಸುತ್ತೋಳನ್ನ ಮದುವೆ ಆದರೆ ನಾನು ದುಡ್ಡು ದುಡ್ದಿದ್ದೆಲ್ಲ ಮೇಕಪ್ಗೆ, ಬಟ್ಟೆಗೆ ಸುರಿಬೇಕಾಗುತ್ತೆ ಅಂತ. ಅವರಿಬ್ಬರನ್ನು ನಾನು ಮದುವೆ ಆಗಲ್ಲ ಅಂತ ನಿಮ್ಮ ಗಂಡ ಜ ಜಮದಗ್ನಿಗೆ ಹೇಳು ಅಮ್ಮ.
ಇದು ಒಂದು ಫ್ಯಾಮಿಲಿ. ಇದರಲ್ಲಿ ಅಪ್ಪ, ಮಗಳು ಮತ್ತು ಅವರಮ್ಮ ಮೂರು ಜನ ಇರ್ತಾರೆ. ಅವರಪ್ಪ ಪೊಲೀಸ್ ಅಧಿಕಾರಿ, ಮಗಳು ಅವಳ ಕಾಲ ಮೇಲೆ ನಿಲ್ಲೋಕ್ಕೋಸ್ಕರ ಫಾರಿನಲ್ಲಿ ಓದ್ಕೊಂಬಂದಿರ್ತಾಳೆ.
ಯೋಗ ಮಾಡಿದಾಯ್ತಾ ಅಮ್ಮ?
ಹಾಂ ಡ್ಯಾಡ್, ಯೋಗ ಆಯಿತು, ಸ್ನಾನನೂ ಆಯಿತು, ಪೂಜೆನೂ ಆಯಿತು ಡ್ಯಾಡ್.
ಮೆಚ್ಚಲೇಬೇಕು ಅಮ್ಮ, ಪೊಲೀಸ್ ಅಧಿಕಾರಿ ಮಗಳು ನೀನು ಇಷ್ಟು ಫಾಸ್ಟ್ ಅಂದರೆ. ಈಗಿನ ಕಾಲದ ಹುಡುಗಿರು ಎಲ್ಲ ಕೇರ್ಲೆಸ್, ನೀನು ಎಲ್ಲ ಫಾಸ್ಟ್ ಇದೆಯಲ್ಲ, ಮೆಚ್ಚಲೇಬೇಕು ಅಮ್ಮ.